ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to N T A fashions Kannada. ಇವತ್ತು ನಾನು ಮೀಶೋಯಿಂದ ಒಂದು ಕಿಟ್ಟನ್ನು ತರಿಸಿದ್ದೆ, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದೇನಪ್ಪ ಅಂದರೆ ಇದು ನಮಗೆ ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ಟೈಲರಿಂಗ್ ಮಾಡೋ ಪ್ರತಿಯೊಬ್ಬರಿಗೂ ತುಂಬಾ ಯೂಸ್ಫುಲ್ ಆದಂಥ ಕಿಟ್ ಇದು. ನಾವು ಬ್ಲೌಸಸ್ಗೆ ಶೋಲ್ಡರ್ ಹತ್ರ ಬ್ರಾ ಸೇಫ್ಟಿಗೋಸ್ಕರ ಪ್ರೆಸ್ಸಿಂಗ್ ಬಟನ್ಸನ್ನು ಹಾಕ್ಕೊಳ್ತೀವಲ್ಲ ಫ್ರೆಂಡ್ಸ್, ಅದರ ಕಿಟ್ ಇದು. ಈ ಪ್ರೆಸ್ಸಿಂಗ್ ಬಟನ್ಸನ್ನು ನಾವು ಬ್ಲೌಸಸ್ಗೆ ಶೋಲ್ಡರ್ ಹತ್ರ ಪಟ್ಟಿಯನ್ನು ಸ್ಟಿಚ್ ಮಾಡಿಕೊಂಡು ಹಾಕ್ಕೊಳ್ತೀವಿ. ಹಾಗೆಯೇ ಚೂಡಿದಾರ್ ಪ್ಯಾಂಟ್ಗೆ ಕಾಲಿನ ಹತ್ರ ನಾವು ಟೈಟ್ ಮಾಡ್ಕೊಳ್ಳೋದಕ್ಕೂ ಸಹ ಈ ಪ್ರೆಸ್ಸಿಂಗ್ ಬಟನ್ಸನ್ನು ಯೂಸ್ ಮಾಡ್ಕೊಳ್ತೀವಿ. ಹಾಗೆಯೇ ಡ್ರೆಸ್ಸಸ್ಗೆ ನಾವು ನೆಕ್ ಹತ್ರ ಒಂದು ಪಟ್ಟಿಯನ್ನು ಕೊಟ್ಟು ಬಟನ್ಸು ಇಲ್ಲ ಹುಕ್ಸನ್ನು ಹಾಕ್ಕೊಳ್ತೀವಲ್ಲ, ಆ ಪ್ಲೇಸಲ್ಲೂ ಸಹ ನಾವು ಈ ಪ್ರೆಸ್ಸಿಂಗ್ ಬಟನ್ಸನ್ನು ಹಾಕ್ಕೊಳ್ಬೋದು. ಈ ಪ್ರೆಸ್ಸಿಂಗ್ ಬಟನ್ಸ್ ಹಾಕ್ಕೊಳ್ಳೋದಕ್ಕೆ ಮೊದಲಿಗೆ ದೊಡ್ಡ ದೊಡ್ಡ ಮಿಷಿನ್ಸ್ ಬರ್ತಾ ಇತ್ತು. ಈಗ ನಾವು ಕೈಯಲ್ಲೇ ಹಾಕ್ಕೊಳ್ಳೋ ಅಂಥ ಒಂದು ಕಿಟ್ ಬಂದಿದೆ, ಅದ್ರ ಬಗ್ಗೆ ನಾನೀಗ ತಿಳಿಸ್ಕೊಡ್ತೀನಿ ನಿಮಗೆ. ಈ ಕಿಟ್ಟನ್ನು ನಾನು ಮೀಶೋದಲ್ಲಿ ತಗೊಂಡಿದ್ದು ಫ್ರೆಂಡ್ಸ್. ಇದು ನನಗೆ ಯೂಸ್ ಆಗುತ್ತೆ ಅಂತ ತಗೊಂಡಿರೋದು. ಇದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲ ಫ್ರೆಂಡ್ಸ್, ನಿಮಗೂ ಸಹ ಯೂಸ್ ಆಗ್ಬೋದು ಅಂತ ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೊಳ್ಬೋದು, ಏನೇನು ಬಂದಿದೆ ಇದರಲ್ಲಿ ಅಂತ ನೋಡೋಣ. ನಾನು ಸಹ ಇದನ್ನು ಓಪನ್ ಮಾಡಿ ನೋಡಿಲ್ಲ ಫ್ರೆಂಡ್ಸ್. ಈಗ ಓಪನ್ ಮಾಡಿ ಇದರಲ್ಲಿ ಏನೇನಿದೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಒಂದು ಬಟನ್ಸ್ ಬಾಕ್ಸ್ ಬಂದಿದೆ, ಹಾಗೆಯೇ ಒಂದು ಪಂಚಿಂಗ್ ಮಿಷಿನ್ ಬಂದಿದೆ ಈ ಕಿಟ್ಟಲ್ಲಿ. ನೋಡಿ, ಈ ಬಟನ್ಸು ಟೂ ಹಂಡ್ರೆಡ್ ಪೀಸ್ ಬರುತ್ತೆ ಅಂತ ಅಲ್ಲಿ ರಿವ್ಯೂನಲ್ಲಿ ಕೊಟ್ಟಿದ್ರು. ಆಲ್ಮೋಸ್ಟ್ ನಮಗೆ ಟೂ ಹಂಡ್ರೆಡ್ ಪೀಸ್ ಇರುತ್ತೆ ಫ್ರೆಂಡ್ಸ್ ಇದರಲ್ಲಿ. ಆದರೆ ಮೀಶೋದಲ್ಲಿ ನೋಡಿದಾಗ ಇದರಲ್ಲಿ ಕಲರ್ಸ್ ಬಟನ್ಸು ಸಹ ಇತ್ತು, ನನಗೆ ಬಂದಿಲ್ಲ ಫ್ರೆಂಡ್ಸ್. ಈ ಥರ ಸ್ಟೀಲ್ ಬಟನ್ಸ್ ಬಂದಿದೆ, ಎಲ್ಲಾನು ಇದೇ ಥರ ಇದೆ. ನೋಡಿ, ಇದರಲ್ಲಿ ಮುಳ್ಳು ಬಟನ್ಸ್ ಇದೆ, ಹಾಗೆಯೇ ಹೋಲ್ ಬಂದಿರುವಂಥ ಬಟನ್ಸ್ ಇದೆ. ಹಾಗೆಯೇ ಇದಕ್ಕೆ ಬಟನ್ ರೀತಿಯಲ್ಲಿ ನಾವು ಪ್ರೆಸ್ ಮಾಡ್ಕೊಳ್ತೀವಲ್ಲ, ಆ ಥರ ಬಟನ್ಸ್ ಬಂದಿದೆ. ಅಂದರೆ ಮೂರು ಥರ ಬಟನ್ಸ್ ನಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ಈ ಬಟನ್ಸ್ ಹಾಕ್ಕೊಳ್ಳೋದಕ್ಕೆ ಈ ಥರ ನಮಗೆ ಒಂದು ಟೂಲ್ ಕೊಟ್ಟಿದ್ದಾರೆ. ಇದು ನಮಗೆ ಕಟಿಂಗ್ ಪ್ಲೇಯರ್ ಥರ ಇದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅನ್ನೋದು, ಅಷ್ಟು ಚೀಪ್ ಕ್ವಾಲಿಟಿ ಏನೂ ಇಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇದಕ್ಕೆ ನೋಡಿ ಇಲ್ಲಿ ಒಂದು ಲಾಕನ್ನು ಕೊಟ್ಟಿದ್ದಾರೆ. ಈ ಥರ ನಾವು ಮೂವ್ ಮಾಡ್ಕೊಳ್ಬೋದು ಇದನ್ನು. ಇದನ್ನು ಈ ಥರ ಓಪನ್ ಮಾಡಿಕೊಂಡ್ರೆ ನೋಡಿ ಈ ಥರ ನಮಗೆ ಓಪನ್ ಆಗುತ್ತೆ. ಈ ಥರ ಪ್ರೆಸ್ ಮಾಡಿಕೊಂಡು ಈ ಥರ ಲಾಕ್ ಮಾಡ್ಕೊಂಡಿದ್ದೀವಿ ಅಂದರೆ ಈ ಥರ ನಮಗೆ ಕ್ಲೋಸ್ ಆಗುತ್ತೆ. ಹಾಗೆಯೇ ಇದಕ್ಕೆ ಬಟನ್ಸನ್ನು ಇಟ್ಕೊಳ್ಳೋದಕ್ಕೆ ನೋಡಿ ಈ ಥರ ಕೊಟ್ಟಿದ್ದಾರೆ. ಒಂದು ಸೈಡು ಡೈಮಂಡ್ ಥರ ನಮಗೆ ಬಂದಿದೆ ಫ್ರೆಂಡ್ಸ್, ಅಂದರೆ ಈ ಕಡೆ ಕ್ಲೋಸ್ ಇದೆ ಇದಕ್ಕೆ, ಇನ್ನೊಂದು ಕಡೆ ನಮಗೆ ಹೋಲ್ ಥರ ಬಂದಿದೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಹೋಲ್ ಥರ ಬಂದಿದೆ ಬಟನ್ಸ್ ಇಟ್ಕೊಳ್ಳೋದಕ್ಕೆ. ಇದರಲ್ಲಿ ನಾನೀಗ ಯಾವ ರೀತಿ ಬಟನ್ಸನ್ನು ಇಟ್ಕೊಂಡು ನಾವು ಪ್ರೆಸ್ ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ನಿಮಗೆ ಈ ಒಂದು ಕ್ಲಾತಲ್ಲಿ ತೋರಿಸ್ತೀನಿ.
ಈ ಥರ ನಾವು ಚೂಡಿದಾರ್ಗೆಲ್ಲ ಪ್ಲಾಕೆಟನ್ನು ಇಟ್ಕೊಳ್ತೀವಲ್ಲ ಫ್ರೆಂಡ್ಸ್, ಈ ಪ್ಲಾಕೆಟ್ಗೆ ನಾವು ಈ ಬಟನ್ಸ್ ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾವು ಎಲ್ಲಿ ಈ ಬಟನ್ಸನ್ನು ಹಾಕ್ಕೊಳ್ಬೇಕು ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿಗೆ ನಾವು ಬಟನ್ ಹಾಕ್ಕೊಳ್ಬೇಕಾದ್ರೆ ಇಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಕೆಳಗಡೆ ಇದರಲ್ಲೂ ಸಹ ನಾವು ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇನ್ನೊಂದು ಹತ್ರ ನಾನು ತೋರಿಸ್ತೀನಿ. ಇಲ್ಲಿಗೆ ನಾವು ಮೇಲೆ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಂದರೆ ಅದೇ ಪ್ಲೇಸಲ್ಲಿ ಕೆಳಗಡೆನೂ ಸಹ ನಾವು ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನಾವು ಎಲ್ಲಿ ಬಟನ್ ಹಾಕಬೇಕು ಅಂದ್ಕೊಳ್ತೀವೋ ಅಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ಈಗ ಈ ಟೂಲಲ್ಲಿ ನಾವು ಬಟನ್ಸನ್ನು ಯಾವ ರೀತಿ ಹಾಕ್ಕೊಂಡು ಇದಕ್ಕೆ ನಾವು ಅಟ್ಯಾಚ್ ಮಾಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ನಾವಿಲ್ಲಿ ಮುಳ್ಳು ಬಟನನ್ನು ತಗೊಂಡು ಇಲ್ಲಿ ನಮಗೆ ಕ್ಲೋಸ್ ಇರುತ್ತಲ್ಲ ಡೈಮಂಡ್ ಶೇಪ್ ಇರೋದು, ಇದರಲ್ಲಿ ನಾವು ಇಟ್ಕೊಳ್ಬೇಕು. ಈ ಮುಳ್ಳು ಮೇಲೆ ಬರೋ ಥರ ಈ ಥರ ಇಟ್ಕೊಂಡು ಸ್ವಲ್ಪ ನಾವು ಪ್ರೆಸ್ ಮಾಡ್ಕೊಂಡಿದ್ದೀವಿ ಅಂದರೆ ಇದು ಒಳಗಡೆ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ಇದು ನಮಗೆ ಬೀಳೋದಿಲ್ಲ, ಒಳಗಡೆ ಲಾಕ್ ಆಗಿರುತ್ತೆ. ನೋಡಿ, ಈ ಥರ ಒಳಗಡೆಗೆ ಪ್ರೆಸ್ ಮಾಡಿಕೊಂಡು ಈಗ ಇನ್ನೊಂದು ಕಡೆ ಇನ್ನೊಂದು ಬಟನನ್ನು ಇಟ್ಕೊಳ್ಬೇಕು. ಇಲ್ಲಿ ನಾನು ಈ ಥರ ಹೋಲ್ ಇರುತ್ತಲ್ಲ ಇದನ್ನು ತಗೊಂಡಿದ್ದೀನಿ. ಇದನ್ನು ಈ ಹೋಲ್ ಇರೋ ಕಡೆ ನಾವು ಇಟ್ಕೊಳ್ಬೇಕು. ಈ ಥರ ಇದನ್ನು ಸಹ ಪ್ರೆಸ್ ಮಾಡ್ಕೊಳ್ಬೇಕು. ಈ ಥರ ಪ್ರೆಸ್ ಮಾಡಿಕೊಂಡು ಈ ಹೋಲ್ ಆಕಾರದಲ್ಲಿರೋದನ್ನು ನಾವು ಕೆಳಗಡೆ ಇಟ್ಕೊಳ್ಬೇಕು, ಬಟನ್ ಥರ ಇರೋದನ್ನು ಮೇಲೆ ಹಾಕ್ಕೊಳ್ಬೇಕು. ಮೊದಲಿಗೆ ಈ ಹೋಲ್ ಥರ ಇರೋದನ್ನು ನಾನು ಪ್ರೆಸ್ ಮಾಡಿ ತೋರಿಸ್ತೀನಿ. ಈ ಥರ ಪ್ರೆಸ್ ಮಾಡ್ಕೊಳ್ಳೋವಾಗ ಈ ಮುಳ್ಳು ಬಟನ್ ಇದೆಯಲ್ಲ, ಇದು ಕೆಳಗಡೆ ಇರೋ ಥರ ಈ ಟೂಲನ್ನು ನಾವು ಈ ಥರ ತಿರುಗಿಸ್ಕೊಂಡು ಇದನ್ನು ಕೆಳಗಡೆಗೆ ಈ ಥರ ಇಟ್ಕೊಳ್ಬೇಕು. ಮೊದಲಿಗೆ ಇಲ್ಲಿ ಹಾಕ್ಕೊಳ್ಳೋಣ ಈ ಬಟನನ್ನು. ನೋಡಿ, ಈ ಥರ ಇಟ್ಕೊಂಡು ಎಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲಿಗೆ ಈ ಥರ ಕರೆಕ್ಟಾಗಿ ಇಟ್ಕೊಂಡು ಗಟ್ಟಿಯಾಗಿ ನಾವು ಒಂದ್ಸಲ ಪ್ರೆಸ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಬ್ಯಾಕ್ ಸೈಡ್ ಈ ಥರ ಇದೆ, ಫ್ರಂಟ್ ಸೈಡ್ ಈ ಥರ ಇದೆ. ಇದು ನಮಗೆ ತುಂಬಾ ಚೆನ್ನಾಗಿ ಲಾಕ್ ಆಗಿದೆ ಫ್ರೆಂಡ್ಸ್, ಕಿತ್ತರೂ ಸಹ ನಮಗೆ ಬರೋದಿಲ್ಲ, ಟೈಟಾಗಿ ಪ್ರೆಸ್ ಆಗಿದೆ. ಈಗ ಇನ್ನೊಂದು ಬಟನ್ನು ಹಾಕಿ ತೋರಿಸ್ತೀನಿ. ನೋಡಿ, ಮೊದಲಿಗೆ ಈ ಮುಳ್ಳು ಬಟನ್ ತಗೊಂಡು ಈ ಕ್ಲೋಸ್ ಇದೆಯಲ್ಲ ಡೈಮಂಡ್ ಶೇಪಲ್ಲಿ, ಇದರಲ್ಲಿ ನಾವು ಇನ್ಸರ್ಟ್ ಮಾಡ್ಕೊಳ್ಬೇಕು. ಈ ಥರ ಇನ್ಸರ್ಟ್ ಮಾಡಿಕೊಂಡು ಇನ್ನೊಂದು ಕಡೆ ತಿರುಗಿಸ್ಕೊಂಡು ಈ ಹೋಲ್ ಥರ ಇರೋದ್ರಲ್ಲಿ ನಾವು ಈ ಹೋಲ್ ಬಟನನ್ನು ಇಟ್ಕೊಳ್ಬೇಕು. ಇದನ್ನು ಈ ಥರ ಇಟ್ಕೊಂಡು ಪ್ರೆಸ್ ಮಾಡಿಕೊಂಡ್ರೆ ಇದು ಲಾಕ್ ಆಗುತ್ತೆ. ಈಗ ಈ ಮುಳ್ಳು ಬಟನ್ ಇರೋದನ್ನು ಕೆಳಗಡೆಗೆ ತಿರುಗಿಸ್ಕೊಂಡು ಈ ಥರ ನಾವು ಎಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲಿಗೆ ಈ ಥರ ಇಟ್ಕೊಂಡು ಗಟ್ಟಿಯಾಗಿ ಒಂದು ಸಲ ನಾವು ಪ್ರೆಸ್ ಮಾಡ್ಕೊಳ್ಬೇಕು. ನೋಡಿ, ಇನ್ನೊಂದು ಬಟನ್ನು ಸಹ ನಾನು ನಿಮಗೆ ಹಾಕಿ ತೋರಿಸಿದ್ದೀನಿ. ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್ ಇದು. ಈಗ ಇನ್ನೊಂದು ಬಟನ್ನು ಸಹ ಇದೇ ಥರ ನಾನು ಹಾಕ್ತೀನಿ.
ನೋಡಿ, ಇಲ್ಲಿ ನಾನು ಕೆಳಗಡೆ ಹೋಲ್ ಬಟನನ್ನು ಹಾಕಿ ತೋರಿಸಿದ್ದೀನಿ. ಈಗ ಮೇಲೆ ನಾವು ಪ್ರೆಸ್ ಮಾಡ್ಕೊಳ್ಳೋ ಅಂಥ ಬಟನನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅಂತ ನೋಡೋಣ. ಈ ಬಟನ್ ಹಾಕ್ಕೊಳ್ಳೋದಕ್ಕೂ ಸಹ ನಾವು ಮೊದಲಿಗೆ ಒಂದು ಮುಳ್ಳು ಬಟನನ್ನು ಹಾಕ್ಕೊಳ್ಬೇಕು. ಈ ಡೈಮಂಡ್ ಶೇಪ್ ಇರೋ ಕಡೆ ಮುಳ್ಳು ಬಟನ್ ಇಟ್ಕೊಂಡು ಪ್ರೆಸ್ ಮಾಡ್ಕೊಳ್ಬೇಕು. ಇನ್ನೊಂದು ಕಡೆ ತಿರುಗಿಸ್ಕೊಂಡು ಇದಕ್ಕೆ ನಾವು ಈ ಬಟನ್ ಥರ ಇರುತ್ತಲ್ಲ ಫ್ರೆಂಡ್ಸ್, ಇದನ್ನು ನಾವು ಇಟ್ಕೊಳ್ಬೇಕಾಗುತ್ತೆ. ಈ ಬಟನ್ ಥರ ಇರೋದು ಕೆಳಗಡೆಗೆ ಹೋಗಬೇಕು, ಕೆಳಗಡೆಗೆ ಹೋಗೋ ಥರ ಇಟ್ಕೊಳ್ಬೇಕು. ನೋಡಿ, ಈ ಥರ ಹೋಲ್ ಮೇಲೆ ಕಾಣಿಸ್ಬೇಕು, ಬಟನ್ ಥರ ಇರೋದು ಒಳಗಡೆ ಹೋಗಬೇಕು, ಆ ಥರ ನಾವು ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ಈಗ ನಾವು ಮೇಲೆ ಇರುವಂಥ ಪ್ಲಾಕೆಟ್ಗೆ ಇದನ್ನು ಹಾಕ್ಕೊಳ್ಬೇಕು. ಆಗಲೇ ನಾವು ಹೋಲ್ ಬಟನ್ ಹಾಕ್ಕೊಂಡಾಗ ಈ ಮುಳ್ಳು ಥರ ಇರೋ ಬಟನ್ನು ನಾವು ಕೆಳಗಡೆ ಬರೋ ಥರ ಇಟ್ಕೊಂಡಿದ್ವಿ. ಆದರೆ ಈ ಬಟನ್ ಹಾಕ್ಕೊಳ್ಳೋವಾಗ ಈ ಮುಳ್ಳು ಬಟನ್ನು ಮೇಲೆ ಬರೋ ಥರ ನಾವು ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ಎಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲಿಗೆ ಈ ಥರ ಇಟ್ಕೊಂಡು ನಾವು ಪ್ರೆಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನಾವು ಈ ಬಟನನ್ನು ಹಾಕ್ಕೊಳ್ಬೇಕು. ಈ ಬಟನ್ ಥರ ಇರೋದನ್ನು ಈ ಥರ ಇಟ್ಕೊಂಡು ನಾವು ಪ್ರೆಸ್ ಮಾಡಿಕೊಂಡು ಬಟನನ್ನು ಲಾಕ್ ಮಾಡ್ಕೊಳ್ಬೇಕು. ಇದೇ ಥರ ಇವೆರಡು ಬಟನ್ಸನ್ನು ಹಾಕಿ ನಾನು ನಿಮಗೆ ತೋರಿಸ್ತೀನಿ. ಮೊದಲಿಗೆ ನಾವು ಈ ಮುಳ್ಳು ಬಟನನ್ನು ತಗೊಂಡು ಈ ಡೈಮಂಡ್ ಥರ ಇರುತ್ತಲ್ಲ ಈ ಕಡೆ ಈ ಮುಳ್ಳು ಮೇಲೆ ಬರೋ ಥರ ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ಇನ್ನೊಂದು ಕಡೆ ತಿರುಗಿಸ್ಕೊಂಡು ಈ ಹೋಲ್ ಇರೋ ಕಡೆ ನಾವು ಈ ಬಟನ್ ಇರೋದು ಒಳಗಡೆ ಹೋಗೋ ಥರ ಈ ಥರ ನಾವು ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ಈಗ ಈ ಮುಳ್ಳಿರೋದು ಮೇಲೆ ಬರೋ ಥರ ಇಟ್ಕೊಂಡು ನಾವೆಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲಿಗೆ ಈ ಥರ ನಾವು ಪ್ರೆಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿ. ನೋಡಿ, ಎಷ್ಟು ನೀಟಾಗಿ ನಮಗೆ ಕುತ್ಕೊಂಡಿದೆ ಫ್ರೆಂಡ್ಸ್. ತುಂಬಾ ಟೈಟಾಗಿದೆ, ಕಿತ್ತರೂ ಸಹ ನಮಗೆ ಬರೋದಿಲ್ಲ, ಅಷ್ಟು ಟೈಟಾಗಿ ಪ್ರೆಸ್ ಆಗಿದೆ ಫ್ರೆಂಡ್ಸ್. ಇದೇ ಥರ ನೀವು ಎಷ್ಟು ಬಟನ್ಸ್ ಬೇಕಾಗುತ್ತೋ ಅಷ್ಟು ಬಟನ್ನು ಹಾಕ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಮೂರು ಬಟನ್ನು ಹಾಕ್ಕೊಂಡಾಯಿತು. ಈಗ ಇದನ್ನು ಲಾಕ್ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ನಾವು ಬಟನ್ಸ್ ಹಾಕ್ಕೊಂಡಿದ್ದೀವಿ ಅಂದರೆ ಡ್ರೆಸ್ಸಸ್ಗೆ ಹುಕ್ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲದೆ ತುಂಬಾ ಈಸಿಯಾಗಿ ನಾವು ಬಟನ್ಸನ್ನು ಹಾಕ್ಕೊಳ್ಬೋದು. ಈ ಬಟನ್ಸ್ ಕ್ವಾಲಿಟಿನೂ ಸಹ ನಮಗೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸ್ಟೀಲ್ ಕ್ವಾಲಿಟಿ ಇದು ತುಂಬ ಚೆನ್ನಾಗಿದೆ. ಈಗ ಈ ಬಟನ್ಸು ಬ್ಲೌಸ್ಗೆ ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ಬ್ಲೌಸಸ್ಗೆ ನಾವು ಬ್ರಾ ಪಟ್ಟಿಯನ್ನು ಈ ಥರ ಸ್ಟಿಚ್ ಮಾಡ್ಕೊಂಡಿರ್ತೀವಿ ಶೋಲ್ಡರ್ ಹತ್ರ. ಇದಕ್ಕೆ ನಾವು ಸೂಜಿ ದಾರದಲ್ಲಿ ಪ್ರೆಸ್ಸಿಂಗ್ ಬಟನ್ಸನ್ನು ಸ್ಟಿಚ್ ಮಾಡ್ಕೊಳ್ತೀವಿ. ಇದರಲ್ಲಿ ನಾವು ಯಾವ ರೀತಿ ಹಾಕ್ಕೊಳ್ಳೋದು ಅಂತ ತೋರಿಸ್ತೀನಿ ನಾನು. ಇಲ್ಲೂ ಸಹ ನಾವು ಸೇಮ್ ಆಗಲೇ ಹಾಕ್ಕೊಂಡಂಗೆ ಮುಳ್ಳು ಬಟನ್ ಮೊದಲಿಗೆ ಇಟ್ಕೊಂಡು ಹೋಲ್ ಬಟನ್ ಈ ಕಡೆ ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ಹೋಲ್ ಇರೋ ಬಟನನ್ನು ನಾವು ಕೆಳಗಡೆ ಸ್ಟಿಚ್ ಮಾಡ್ಕೊಳ್ಬೇಕು, ಬಟನ್ ಥರ ಇರೋದನ್ನು ಮೇಲೆ ಸ್ಟಿಚ್ ಮಾಡ್ಕೊಳ್ಬೇಕು. ಮೊದಲಿಗೆ ಈ ಹೋಲ್ ಇರೋ ಬಟನನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಹೋಲ್ ಇರೋ ಬಟನ್ನು ಬ್ಲೌಸ್ಗೆ ನಾವು ಶೋಲ್ಡರ್ ಮಾರ್ಜಿನನ್ನು ಬಿಟ್ಟಿರ್ತೀವಲ್ಲ, ಈ ಮಾರ್ಜಿನಿಗೆ ಮಾತ್ರ ನಾವು ಅಟ್ಯಾಚ್ ಮಾಡ್ಕೊಳ್ಬೇಕು. ಈ ಕಡೆ ಟಾಪ್ ಸೈಡ್ಗೆ ನಾವು ಅಟ್ಯಾಚ್ ಮಾಡ್ಕೊಳ್ಬಾರ್ದು.
ಈ ಶೋಲ್ಡರ್ ಮಾರ್ಜಿನನ್ನು ಕೈಯಲ್ಲಿ ಈ ಥರ ಹಿಡ್ಕೊಳ್ಳಿ. ಈ ಥರ ಹಿಡ್ಕೊಂಡು ಇದನ್ನು ತಗೊಂಡು ನಾವು ಈ ಮುಳ್ಳು ಬಟನ್ನು ಕೆಳಗಡೆ ಬರೋ ಥರ ಈ ಥರ ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ಎಲ್ಲಿಗೆ ನಾವು ಪ್ರೆಸ್ ಮಾಡ್ಕೊಳ್ಬೇಕು ಇದನ್ನು ನೋಡಿಕೊಂಡು ನಾವು ಅಲ್ಲಿಗೆ ಕರೆಕ್ಟಾಗಿ ನಾವು ಪ್ರೆಸ್ ಮಾಡ್ಕೊಳ್ಬೇಕು. ನಿಮಗೆ ಈ ಥರ ಗೊತ್ತಾಗಲಿಲ್ಲ ಅಂದರೆ ಎಲ್ಲಿಗೆ ನೀವು ಪ್ರೆಸ್ ಮಾಡ್ಕೊಳ್ಬೇಕು ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಪ್ರೆಸ್ ಮಾಡ್ಕೊಳ್ಳಿ. ಈ ಥರ ಈ ಬಟನ್ ಹಾಕ್ಕೊಂಡಾಗ ಈ ಶೋಲ್ಡರ್ ಮಾರ್ಜಿನಲ್ಲಿ ಮಾತ್ರ ಇರಬೇಕು, ಟಾಪ್ ಸೈಡ್ಗೆ ನಮಗೆ ಕಾಣಿಸ್ಬಾರ್ದು. ಈ ಥರ ನಾವು ಪ್ರೆಸ್ ಮಾಡ್ಕೊಳ್ಬೇಕು. ಈಗ ಮೇಲೆ ಪ್ರೆಸ್ಸಿಂಗ್ ಬಟನನ್ನು ಹಾಕ್ಕೊಳ್ಬೇಕು. ಇದು ಹಾಕ್ಕೊಳ್ಳೋವಾಗ ನಾವು ಎಲ್ಲಿಗೆ ಹಾಕ್ಕೊಳ್ಬೇಕು ಅಂತ ಈ ಥರ ಇಟ್ಕೊಂಡು ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಈಗ ಈ ಟೂಲನ್ನು ತಗೊಂಡು ಮುಳ್ಳು ಬಟನ್ ಇಟ್ಕೊಂಡು ಇನ್ನೊಂದು ಕಡೆ ನಾವು ಬಟನ್ ಥರ ಇರೋದನ್ನು ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ನಾವೆಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲಿಗೆ ಕರೆಕ್ಟಾಗಿ ಇಟ್ಕೊಂಡು ಇದನ್ನು ನಾವು ಪ್ರೆಸ್ ಮಾಡ್ಕೊಳ್ಬೇಕು. ನೋಡಿ, ಪ್ರೆಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ಲಾಕ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ನಾವು ಇದನ್ನು ಅಟ್ಯಾಚ್ ಮಾಡ್ಕೊಳ್ಬೋದು. ಇನ್ನೊಂದು ಕಡೆಯೂ ಸಹ ನಾವು ಇದೇ ಥರ ಅಟ್ಯಾಚ್ ಮಾಡ್ಕೊಳ್ಬೇಕು. ನೋಡಿ, ನಾನು ಎರಡೂ ಕಡೆಯೂ ಈ ಥರ ಬಟನನ್ನು ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮೀಶೋದಿಂದ ತರಿಸಿದಂಥ ಒಂದು ಕಿಟ್ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇದು ನಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತಲೂ ಸಹ ತಿಳಿಸ್ಕೊಟ್ಟಿದ್ದೀನಿ. ಈ ಕಿಟ್ಟನ್ನು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿರೋದು ಫ್ರೆಂಡ್ಸ್. ಇದು ನನಗೆ ಯೂಸ್ ಆಗುತ್ತೆ ಅಂತ ನಾನು ತಗೊಂಡಿರೋದು. ನಿಮಗೂ ಸಹ ಇದು ಯೂಸ್ ಆಗ್ಬೋದು ಅಂತ ನಾನು ಇದ್ರ ರಿವ್ಯೂ ಅನ್ನು ಕೊಟ್ಟಿದ್ದೀನಿ. ಈ ವಿಡಿಯೋ ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲ ಫ್ರೆಂಡ್ಸ್. ಈ ಕಿಟ್ಟು ನಿಮ್ಗೇನಾದರೂ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇದರ ಕೋಡನ್ನು ಕೊಟ್ಟಿರ್ತೀನಿ. ಮೀಶೋದಲ್ಲಿ ಆ ಕೋಡನ್ನು ಹಾಕಿ ನೀವು ಸರ್ಚ್ ಮಾಡಿ ಈ ಪ್ರಾಡಕ್ಟ್ ನಿಮಗೆ ಕಾಣಿಸುತ್ತೆ. ನಿಮಗೂ ಸಹ ಬೇಕು ಅಂದರೆ ನೀವು ಬೈ ಮಾಡ್ಕೊಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.